Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಭಾನುವಾರ ನಮಗೆ ವಸಂತ ಪಂಚಮಿ ಬಂದಿದೆ. ವಸಂತ ಪಂಚಮಿ ನಮಗೆ ಮಾಘ ಮಾಸದಲ್ಲಿ ಬರುವಂಥ ಶಕ್ತಿದಾಯಕವಾದ ಒಂದು ದಿನ. ಯಾಕಂದರೆ ಸರಸ್ವತಿ ದೇವಿಯನ್ನು ಪೂಜಿಸುವಂಥ ಬಹಳ ಶಕ್ತಿದಾಯಕವಾದ ದಿನ. ಎಲ್ಲರೂ ಕೂಡ ಮನೆಯಲ್ಲಿ ನಿಮಗೆ ಏನಾದರೂ ಫೋಟೋ ಇದ್ದರೆ, ಅಂದರೆ ಸರಸ್ವತಿ ದೇವಿಯ ಫೋಟೋ ಇದ್ದಾಗ ಆ ತಾಯಿಯನ್ನು ನೀವು ಪೂಜಿಸಬೇಕಾದ್ರೆ ಬಿಳಿಯ ವಸ್ತ್ರಗಳನ್ನು ಹಾಕ್ಕೊಂಡು ಬಿಳಿ ಪದಾರ್ಥದಲ್ಲೇ ನೀವು ನೈವೇದ್ಯವನ್ನು ಮಾಡಿ ಬಿಳಿ ಹೂವುಗಳನ್ನು ಅಲಂಕಾರ ಮಾಡಿ ಕೂಡ ಆ ತಾಯಿಯನ್ನು ಪೂಜಿಸಬಹುದು. ಮಕ್ಕಳು ಚಿಕ್ಕ ಮಕ್ಕಳಿದ್ದರೆ ಅವರಿಗೆ ನಿಮ್ಮ ಮನೆಯಲ್ಲೇ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಬಹುದು. ಅಂದರೆ ಅಕ್ಷರಾಭ್ಯಾಸ ಅಂತ ಹೇಳ್ತೀವಿ ನೋಡಿ, ಅದನ್ನು ನೀವು ಮನೆಯಲ್ಲಿ ಮಾಡಿಸಬಹುದು. ಹಾಗೆ ನಿಮಗೆ ಶಕ್ತಿ ಇದೆ ಅನ್ನೋದಾದರೆ ಯಾರಿಗಾದರೂ ಮಕ್ಕಳಿಗೆ ಏನಾದರೂ ಈ ಓದುವ ವಿಚಾರದಲ್ಲಿ ಪೆನ್ನು, ಪೆನ್ಸಿಲ್ಲು, ಬುಕ್ಕು ಈ ಥರ ಏನು ಸಹಾಯ ಆಗುತ್ತೋ ಆ ಥರ ನಿಮ್ಮ ಶಕ್ತಿಯ ಅನುಸಾರ ನೀವು ಸಹಾಯ ಕೂಡ ಮಾಡಬಹುದು. ಆ ದಿನ ತುಂಬ ಚೆನ್ನಾಗಿರೋದ್ರಿಂದ ನೀವು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಭಾನುವಾರ ಕೂಡ ಕೂಡಿ ಬಂದಿರೋದ್ರಿಂದ ಉಪ್ಪಿನ ಪರಿಹಾರ ಅನ್ನೋದು ಅದು ನಮಗೆ ಪಂಚಮಿ ತಿಥಿ ಕೂಡಿ ಬಂದಿರೋದು ಇನ್ನೂ ಒಂದು ಶಕ್ತಿ ಜಾಸ್ತಿ ಇರುವಂಥದ್ದು. ಈ ಪರಿಹಾರವನ್ನು ನೀವು ಸಂಜೆ ಮಾಡ್ಕೊಳ್ಳಿ. ಅದರದೇ ಆದಂಥ ಒಂದು ಶಕ್ತಿ ಆ ಸಮಯದಲ್ಲಿ ಇರೋದ್ರಿಂದ, ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿ ಯಾರು ಆ ತಾಯಿಯನ್ನು ಪೂಜಿಸ್ತಾರೋ, ವಿಶೇಷವಾಗಿ ದೇವಸ್ಥಾನಗಳಲ್ಲಿ ಆ ತಾಯಿಯನ್ನು ಆರಾಧನೆ ಮಾಡೋದು ಕೂಡ ರಾತ್ರಿಯೇ ಆಗಿರುತ್ತೆ. ಅದಕ್ಕೋಸ್ಕರ ಮನೆಯಲ್ಲೂ ಕೂಡ ನೀವು ತಾಯಿಯ ಫೋಟೋ, ವಿಗ್ರಹ ಆ ಥರ ಇದ್ದರೆ ಆ ತಾಯಿಗೆ ಅಭಿಷೇಕ ಮಾಡೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ತುಂಬ ಸಾಲಗಳಿರುತ್ತೆ ಅಥವಾ ನಿಮ್ಮ ಮನೆಯಲ್ಲಿ ಒಡವೆಗಳನ್ನೆಲ್ಲ ನೀವು ಗಿರ್ವಿ ಇಟ್ಟಿದ್ದರೆ ಅಥವಾ ಹೊಸದಾಗಿ ನಾವು ಚಿನ್ನನ ಕೊಂಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವಂಥವರು ಕುಂಕುಮಾರ್ಚನೆ ಮಾಡಿ ಸ್ನೇಹಿತರೆ. ಆ ಕುಂಕುಮಾರ್ಚನೆಯಿಂದ ನಮ್ಮ ಕಷ್ಟಗಳೆಲ್ಲ ದೂರ ಆಗುವಂಥದ್ದು. ಆ ದಿನ ನೀವು ಸಂಕಲ್ಪ ಮಾಡಿಕೊಂಡಿದ್ದೆ 3 ಅಥವಾ 5 ಪಂಚಮಿ ಮಾಡ್ತೀವಿ ತಾಯಿ, ನಮಗಿರುವಂಥ ಕಷ್ಟಗಳನ್ನು ನೀನು ಅದನ್ನು ನೀಗಿಸು ತಾಯಿ ಅಂತ ಕೇಳ್ಕೊಳ್ಬೇಕಾಗುತ್ತೆ. ಕೇಳಿಕೊಂಡು ಪರಿಹಾರವನ್ನು ಮಾಡ್ಕೊಳ್ಳಿ. ಎರಡು ರೀತಿಯಲ್ಲಿ ನಮಗೆ ಅಂದರೆ ಸರಸ್ವತಿ ದೇವಿಯನ್ನು ಕೂಡ ಪೂಜಿಸೋದ್ರಿಂದ ಆ ದಿನ ನೀವು ನಿಮ್ಮ ಮನೆಯಲ್ಲಿ ಅಥವಾ ನೀವು ಒಂದು ಸಂಗೀತ ಅಭ್ಯಾಸ ಮಾಡ್ತಾಯಿದ್ರೆ ಅಥವಾ ಇನ್ನೂ ಮಕ್ಕಳು ಓದ್ತಾ ಇರುವಂಥವರಾದರೆ ಬುಕ್ಕುಗಳನ್ನು ಇಟ್ಟು ಪೂಜೆ ಮಾಡುವಂಥದ್ದು ಮಕ್ಕಳ ಕೈಯಲ್ಲಿ ಮಾಡಿಸಿ ತುಂಬ ಚೆನ್ನಾಗಿರುತ್ತೆ. ಆ ದಿನ ಯಾರಿಗಾದರೂ ನಾವು ಏನೋ ಒಂದು ರೂಪದಲ್ಲಿ ಕೊಡೋದು, ದಾನ ಧರ್ಮ ಮಾಡೋದು ಕೂಡ ಚೆನ್ನಾಗಿರುತ್ತೆ. ಹಾಗೆ ಪರಿಹಾರವನ್ನು ನೋಡಿ ತಪ್ಪದೆ ಇದನ್ನು ನೀವು ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಮನೆಯಲ್ಲಿ ನಮಗೆ ನಾವು ಎಷ್ಟೇ ಎಲ್ಲೇ ಹೋಗಿ ಬಂದರೂ ಕೂಡ ನಮ್ಮ ಮನೆಯಲ್ಲೇ ನಮಗೆ ಇರುವಷ್ಟು ಸಂತೋಷ ಬೇರೆ ಎಲ್ಲೂ ಇರೋದಿಲ್ಲ. ಯಾಕಂದರೆ ಕಷ್ಟ ಬರಲಿ ಸುಖ ಬರಲಿ ಮನೆಯಲ್ಲೇ ನಾವು ಇರುವಂಥದ್ದು ಸ್ನೇಹಿತರೆ. ಆ ಮನೆ ಅನ್ನೋದು ಅಭಿವೃದ್ಧಿ ಆಗಬೇಕು ಅಂದರೆ ಮೊದಲು ಮನೆಯಲ್ಲಿ ನಾವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಎಲ್ಲೋ ಹೊರಗಡೆ ಹೋಗಿ ಮಾಡ್ತೀವಿ ಅಂದರೆ ಅದಕ್ಕಿಂತ ಒಂದು ಏನು ಶಕ್ತಿ ಅದರಲ್ಲಿ ಅಷ್ಟು ಇರೋದಿಲ್ಲ. ಆದರೆ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಮಾತ್ರ ಬಹಳ ಬೇಗ ನಮಗೆ ಫಲವನ್ನು ಕೊಡುವಂಥದ್ದು. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಹಣಕಾಸಿನ ಸಮಸ್ಯೆ ನಮಗೆ ಬೇಗನೆ ನಿವಾರಣೆ ಆಗುವಂಥದ್ದು, ಸಾಲಗಳನ್ನ ಬೇಗ ತೀರಿಸ್ತೀವಿ. ಹಾಗೂ ಎಷ್ಟೋ ಜನ ಸಾಲಗಳು ತಗೊಂಡ್ಮೇಲೆ ಅಥವಾ ಸಾಲ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಮಾತುಗಳೇ ಬಿಟ್ಬಿಟ್ಟಿರ್ತಾರೆ, ಅಲ್ಲಿ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಆ ಥರ ಇರಬೇಕಾದ್ರೆ ಈ ಪರಿಹಾರನ, ಈಗ ನಾನು ಹೇಳುವಂಥ ಒಂದು ಉಪ್ಪಿನ ಪರಿಹಾರವನ್ನು ನೀವು ಆರಾಮಾಗಿ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ, ಆರಾಮಾಗಿ ಮಾಡ್ಕೊಳ್ಬಹುದು. ಅಷ್ಟು ಶಕ್ತಿದಾಯಕವಾದ ಒಂದು ವಸ್ತುಗಳು. ಈ ವಸ್ತುಗಳನ್ನು ಯಾಕಂದರೆ ನಿಮಿಷಗಳಲ್ಲೇ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಕಲ್ಲುಪ್ಪಿಗಿದೆ. ಪುಡಿ ಉಪ್ಪನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಕಲ್ಲುಪ್ಪು ಹಾಗೂ ಸಾಸಿವೆ ಅನ್ನೋದು ನೀವು ಬೇಕಂದರೆ ಚಿಕ್ಕ ಮಕ್ಕಳಾಗಿರಬಹುದು, ದೊಡ್ಡವರಾಗಿರಬಹುದು, ಅವ್ರಿಗೇನಾದರೂ ದೃಷ್ಟಿ ಆಗಿದ್ದರು ಅಥವಾ ಅವ್ರಿಗೇನು ಚೆನ್ನಾಗಿಲ್ಲ ಅಂತ ಹೇಳಿದಾಗ ಅಥವಾ ನಮ್ಮ ಮನೆಗೇ ದೃಷ್ಟಿಯಾಗಿದೆ ಅಂತ ಹೇಳುವ ಸಂದರ್ಭದಲ್ಲಿ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಬೇಗನೆ ನಿವಾರಣೆ ಆಗುವಂಥದ್ದು, ಏನೋ ಒಂಥರ ರಿಲೀಫ್ ಆಗುತ್ತೆ. ಇದನ್ನು ತಪ್ಪದೇ ಮಾಡ್ಕೊಂಡು ನೋಡಿ. ರಾತ್ರಿ ನೀವು ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಒಂದು ಗಾಜಿನ ಲೋಟ ತಗೊಳ್ಳಿ, ಅದರಲ್ಲಿ ನೀರು ತಗೊಂಡ್ಬಿಟ್ಟಿದ್ದೆ, ಮುಕ್ಕಾಲಷ್ಟು ನೀರು ತಗೊಳ್ಳಿ, ತುಂಬಕ್ಕೂ ತುಂಬಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಅದರಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಿ. ಅರಿಶಿಣ ಅನ್ನೋದು ನಾವು ಅಂದ್ಕೊಳ್ತೀವಿ ತುಂಬ ಸಾಧಾರಣವಾಗಿರುವಂಥ ವಸ್ತುಗಳು, ಇದರಲ್ಲಿ ಏನು ಶಕ್ತಿ ಇರಬಹುದು ಅಂತ ಕೆಲವೊಬ್ರಿಗೆ ಅನ್ನಿಸ್ಬಹುದು. ಆದರೆ ಪ್ರತಿಯೊಂದು ಮಂಗಳ ಕಾರ್ಯಕ್ಕೂ ಕೂಡ ನಾವು ಅರಿಶಿಣವನ್ನು ತಗೊಳ್ಳುವಂಥದ್ದು. ನಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿಗಳಿದ್ದಾಗ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಎರಡೂ ವಸ್ತುಗಳಿಗೆ ಇರೋದರಿಂದ ನೀವು ತಪ್ಪದೆ ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಅದರಲ್ಲಿ ಹಾಕಿ, ಸ್ವಲ್ಪ ಅರಿಶಿಣವನ್ನು ಹಾಕಿ, ಹಾಗೆ ಸಾಸಿವೆ ಕೂಡ ಸ್ವಲ್ಪ ಹಾಕಬೇಕು. ಈ ವಸ್ತುಗಳನ್ನು ಅದರಲ್ಲಿ ಹಾಕಿದಾಗ ನಮ್ಮ ಮನೆಯಲ್ಲಿ ನಾವು ಏನು ಅಂದ್ಕೊಂಡು ಈ ಪರಿಹಾರವನ್ನು ಮಾಡ್ತೀವಿ ನೋಡಿ, ಅದು ತಪ್ಪದೇ ನೆರವೇರುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಸುಖ ಶಾಂತಿ ಅನ್ನೋದು ನೆಲೆಸುತ್ತೆ. ನಾವು ಅದಕ್ಕೂ ಮುಂಚೆ ಏನೋ ಎಲ್ಲ ರೀತಿಯಲ್ಲೂ ಕಿರಿಕಿರಿ ಆಗ್ತಾ ಇರುತ್ತೆ, ಸಮಸ್ಯೆಗಳನ್ನು ತೀರಿಸೋದಕ್ಕೆ ಆಗ್ತಾ ಇರೋದಿಲ್ಲ ಅಂತ ನಾವು ತುಂಬ ಬೇಜಾರು ಮಾಡ್ಕೊಂಡಿರ್ತೀವಿ. ಆದರೆ ಇದನ್ನು ಮಾಡಿಕೊಂಡಾಗ ಇದನ್ನು ನೀವು ವಾರ ವಾರ ಕೂಡ ಮಾಡ್ಕೊಳ್ಬಹುದು. ಇದರಿಂದ ಆಗುವ ಬದಲಾವಣೆ ನಿಮಗೆ ತುಂಬ ಸ್ಪಷ್ಟತೆಯಿಂದ ಗೊತ್ತಾಗುತ್ತೆ ಸ್ನೇಹಿತರೆ. ನೀವು ಚೆಕ್ ಮಾಡಬಹುದು. ಏಕೆಂದರೆ ನಮಗೆ ಒಂದೇ ಸಮನೆ ಕಷ್ಟಗಳು ಬರ್ತಾನೆ ಇದೆ ಅನ್ನುವಾಗ ಈ ಪರಿಹಾರಗಳು ಬಹಳ ಬೇಗ ಕೈ ಹಿಡಿಯುವಂಥದ್ದಾಗುತ್ತೆ. ನೀವು ಇಷ್ಟು ವಸ್ತುಗಳನ್ನ ಅದರಲ್ಲಿ ಹಾಕಿಬಿಟ್ಟು ಗ್ಲಾಸನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಎರಡೂ ಕೈಗಳಲ್ಲಿ ಇಟ್ಕೊಂಡ್ಬಿಟ್ಟಿದ್ದೆ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಒಂದು ಈ ರೀತಿಯ ಸಮಸ್ಯೆಗಳು ನಮಗೆ ಬೇಗನೆ ಈ ಸಮಸ್ಯೆಗಳು ಮುಗ್ದೋಗಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಈ ಲೋಟವನ್ನು ನೀವು ಯಾವುದಾದ್ರೂ ನಿಮ್ಮ ಮನೆಯಲ್ಲೇ ಒಂದು ಕಡೆ ಇಡಿ. ಅದನ್ನು ಮತ್ತೆ ನೀವು ಒಂದು ಸರಿ ಇಟ್ಟ ಮೇಲೆ ಅದನ್ನು ಮುಟ್ಟಬಾರ್ದು. ಮಾರನೆಯ ದಿನವರೆಗೂ ಮತ್ತೆ ಅದನ್ನು ಮುಟ್ಟೋದು ತೆಗೆಯೋದು ಆ ಥರ ಏನು ಮಾಡಬೇಡಿ. ಅದ್ರ ಮೇಲೆ ಯಾವುದೇ ರೀತಿಯ ಒಂದು ಪ್ಲೇಟನ್ನು ಕೂಡ ಇಡಬೇಡಿ. ಯಾಕಂದರೆ ಅದನ್ನು ಓಪನ್ನಾಗಿ ನಾವು ಇಟ್ಟಾಗ ನಮ್ಮ ಮನೆಯಲ್ಲಿ ಅಥವಾ ನಾವು ಏನಾದರೂ ಕೆಟ್ಟದಾಗಿ ಯೋಚನೆ ಮಾಡ್ತಾಯಿದ್ರೂ ಕೂಡ ಆ ಕೆಟ್ಟ ಆಲೋಚನೆಗಳು ಕೂಡ ನಮಗೆ ಗೊತ್ತಿರೋದಿಲ್ಲ. ಏಕೆಂದರೆ ಎಷ್ಟೋ ಸಾರಿ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾನೆ ಇರ್ತೀವಿ. ಆಗ ನಮ್ಮ ಮನೆಯಲ್ಲೂ ಕೂಡ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇರುತ್ತೆ. ಅದನ್ನೆಲ್ಲ ಅಬ್ಸರ್ವ್ ಮಾಡುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ. ಅದನ್ನು ಅಬ್ಸರ್ವ್ ಮಾಡುತ್ತೆ. ಮತ್ತು ನಮ್ಮ ಮನೆಯಲ್ಲಿ ಸಕಾರಾತ್ಮಕವಾದ ಒಂದು ಶಕ್ತಿ ಅನ್ನೋದು ಆ ವಾತಾವರಣದಲ್ಲಿ ತುಂಬಿರುತ್ತೆ. ಆಗ ನಾವು ಮಾಡುವಂಥ ಕೆಲಸಗಳು ಸಕ್ಸಸ್ ಆಗುತ್ತೆ. ಇದನ್ನು ಮಾಡ್ಕೊಂಡು ನೋಡಿ. ಮತ್ತು ಮಾರನೆಯ ದಿನ ಅದನ್ನು ನೀವು ತಗೊಂಡೋಗ್ಬಿಟ್ಟಿದೆ ಚರಂಡಿಗೆ ಚೆಲ್ಲಿಬಿಡಿ. ಯಾಕಂದರೆ ಮನೆಯಲ್ಲಿರುವ ಎಲ್ಲ ರೀತಿಯ ಕಷ್ಟ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಮಾಡಿರುವಂಥ ಪರಿಹಾರ ಆಗಿರೋದ್ರಿಂದ ಇದನ್ನು ಮತ್ತೆ ಮನೆಯಲ್ಲೇ ನೀವು ಸಿಂಕಲ್ಲೆಲ್ಲ ಚೆಲ್ಲೋದಕ್ಕೆ ಹೋಗಬೇಡಿ. ಹೊರಗಡೆ ಚೆಲ್ಲಿಬಿಟ್ಟು ಬಂದು ಇನ್ನು ಯಥಾವತ್ತಾಗಿ ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಳಿ.